ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಟ್ಟರು. ಈ ಯಾತ್ರೆಯ ಉದ್ದೇಶ ಏನು ಅಂತಂದರೆ, ಪ್ರತಿ ಪಂಚಾಯತಿಗೂ, ಮೈಸೂರಿನಲ್ಲಿರುವ 250ಕ್ಕಿಂತ ಹೆಚ್ಚು ಪಂಚಾಯತಿ, ಕೊಡಗಿನಲ್ಲಿರುವಂಥ 104 ಪಂಚಾಯತಿಗಳಿಗೂ ಕೂಡ ಈ ಯಾತ್ರೆಯ ರಥ ಹೋಗ್ತಾ ಇದೆ. ಮೋದಿಜಿಯವರು ಈ ದೇಶದ ಪ್ರಧಾನಿಯಾದ ನಂತರ 10 ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದು ದೀನದಲಿತರು, ಬಡವರು ಅವರ ಶ್ರೇಯೋಭಿವೃದ್ಧಿಗೋಸ್ಕರ ದೃಷ್ಟಿಯಲ್ಲಿಟ್ಕೊಂಡು ತಂದಿರುವಂಥ ಯೋಜನೆಗಳಾಗಿದ್ದಾವೆ. ಉಜ್ವಲ ಯೋಜನೆಯಲ್ಲಿ ಉಜ್ವಲ 2 ಬಂದಿದೆ. ಇವಾಗ ಯಾರ್ಯಾರಿಗೆ ಗ್ಯಾಸ್ ಸಂಪರ್ಕ ಹಿಂದೆ ಉಜ್ವಲ 1 ಬಂದಾಗ ತಪ್ಪಿ ಹೋಗಿತ್ತು, ಅಂಥವರಿಗೆ ಹೊಸದಾಗಿ ನಾವಿವಾಗ ಮತ್ತೆ ಕೊಡ್ತಾ ಇದ್ದೀವಿ. ಅವರಿಗೆ ಉಜ್ವಲ 2ನಲ್ಲಿ ಆನ್ ಸ್ಪಾಟ್ ನಮ್ಮ ರಥ ಹೋಗುತ್ತೆ. ನನ್ನ ಮನೆಯಲ್ಲಿ ಗ್ಯಾಸ್ ಇಲ್ಲ ಅಂತೇಳಿ ಹೇಳೋರು ಬಂದರೆ ಸಾಕು, ಕೂಡಲೇ ಅವರಿಗೆ ಅಲ್ಲೇ ಗ್ಯಾಸಿಗೆ ಎನ್ರೋಲ್ ಮಾಡಿಕೊಂಡು ಅವರಿಗೆ ವಿತಿನ್ 2 or 3 days ಒಳಗಡೆ ನಾವು ಗ್ಯಾಸ್ ಸಂಪರ್ಕನ ಕೊಟ್ಬಿಡ್ತೀವಿ. ಈ ಥರ ನಿಮಗೆ ಮನೆ ಬಾಗಿಲಿಗೆ ಬಂದು ನಿಮಗೆ ಗ್ಯಾಸ್ ಕೊಡುವಂಥದ್ದು ಇಲ್ಲಿವರೆಗೂ ಯಾವ ದೇಶದಲ್ಲಿ ಇರೋಂಥ ಯಾವ ಈ ಹಿಂದೆ ಇದ್ದಂಥ ಯಾವ ಪ್ರಧಾನಿನೂ ಕೂಡ ಅವ್ರ ಯೋಚನೆಯೂ ಕೂಡ ಮಾಡಿರಲಿಲ್ಲ. ಆದರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮನೆ ಬಾಗಿಲಿಗೆ ಹೋಗಿ ಗ್ಯಾಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಆಯುಷ್ಮಾನ್ ಭಾರತ್ಗೂ ಕೂಡ ನಮ್ಮ ರಥ ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು ನನ್ನ ಮನೆಯಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ಲ, ನನ್ನ ಮನೆಯಲ್ಲಿ ನಾನು, ನನ್ನ ಹೆಂಡತಿ, ಮಕ್ಕಳು, ನಮ್ಮ ತಂದೆ ತಾಯಿ ಇದ್ದಾರೆ ಅಂತ ಅಂದ ಕೂಡಲೇ ಅಷ್ಟೂ ಜನಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಪ್ರತ್ಯೇಕವಾದ ಕಾರ್ಡನ್ನು ಕೊಡ್ತೀವಿ. ಇಲ್ಲಿವರೆಗೂ ಮೈಸೂರಿನಲ್ಲಿ ನಮ್ಮ ಉದ್ದೇಶ ಇರುವಂಥದ್ದು 300 ಕಡೆ ಈ ಕಾರ್ಯಕ್ರಮ ಆಗುತ್ತೆ. ಇಲ್ಲಿವರೆಗೂ ಸುಮಾರು ಒಂದು 200 ಕಡೆ ಮಾಡಿದ್ದೀವಿ ಆಲ್ರೆಡಿ. ಈ ವಿಕಸಿತ ಸಂಕಲ್ಪ ಯಾತ್ರೆಯ ಉದ್ದೇಶನೂ ಕೂಡ ಯಾರ್ಯಾರು ಈ ಯೋಜನೆಗಳ ಲಾಭವನ್ನು ಫಲವನ್ನು ಪಡ್ಕೊಳ್ಳೋದಕ್ಕೆ ವಂಚಿತರಾಗಿದ್ದಾರೆ, ದಯವಿಟ್ಟು ನೇರವಾಗಿ ಬಂದು ಅದನ್ನು ಪಡ್ಕೊಳ್ಳಿ, ಎನ್ರೋಲ್ ಮಾಡಿ ಅನ್ನೋದು ಇದರ ಉದ್ದೇಶವಾಗಿದೆ. ಇಷ್ಟು. ನವೆಂಬರ್ 20ನೇ ತಾರೀಕು ನಮ್ಮ ಕೇಂದ್ರ ಸಚಿವೆಯಾಗಿರುವಂತಹ ಮೀನಾಕ್ಷಿ ಲೇಖಿಯವರು ಮೈಸೂರಿಗೆ ಬಂದು ಮೈಸೂರಿನ ಅಂದರೆ ಪಿರಿಯಾಪಟ್ಟಣ ತಾಲೂಕಿನ ನೇರಳಕುಪ್ಪೆನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಟ್ಟರು. ನಾಳೆ ಒಂದಷ್ಟು ಕೇಂದ್ರದಿಂದ IAS ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ಈ ಯಾತ್ರೆಯ ಉದ್ದೇಶ ಏನು ಅಂತಂದರೆ, ಪ್ರತಿ ಪಂಚಾಯತಿಗೂ, ಮೈಸೂರಿನಲ್ಲಿರುವ 250ಕ್ಕಿಂತ ಹೆಚ್ಚು ಪಂಚಾಯತಿ, ಕೊಡಗಿನಲ್ಲಿರುವಂಥ 104 ಪಂಚಾಯತಿಗಳಿಗೂ ಕೂಡ ಈ ಯಾತ್ರೆಯ ರಥ ಹೋಗ್ತಾ ಇದೆ. ಮೈಸೂರಿನಲ್ಲಿರುವಂಥ 65 ಮಹಾನಗರ ಪಾಲಿಕೆ ವಾರ್ಡ್ಗಳೇನಿದೆ ಅಷ್ಟಕ್ಕೂ ಕೂಡ ನಮ್ಮ ಅಧ್ಯಕ್ಷರಾಗಿರುವಂತಹ ಶ್ರೀವತ್ಸ ಅವರು ಹಾಗೂ ನಮ್ಮ ಮೇಯರ್ ಇದ್ದಾರೆ. ಇವರು ಎಲ್ಲರೂ ಕೂಡ ನಮ್ಮ ಪಾರ್ಟಿಯ ಕಾರ್ಯಕರ್ತರು ಸೇರಿಬಿಟ್ಟು ಈ ರಥದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶ ಏನು ಅಂತಂದರೆ, ಮೋದಿಜಿಯವರು ಈ ದೇಶದ ಪ್ರಧಾನಿಯಾದ ನಂತರ 10 ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದು ದೀನದಲಿತರು, ಬಡವರು ಅವರ ಶ್ರೇಯೋಭಿವೃದ್ಧಿಗೋಸ್ಕರ ದೃಷ್ಟಿಯಲ್ಲಿಟ್ಕೊಂಡು ತಂದಿರುವಂಥ ಯೋಜನೆಗಳಾಗಿದ್ದಾವೆ. ಈಗ PM Svanidhi ಇರ್ಬೋದು, PM Vishwakarma ಇರ್ಬೋದು, PM ಉಜ್ವಲ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಆವಾಸ್ ಯೋಜನೆ, PM Awas Yojana ಅಂತ ಮನೆ ಕಟ್ಟಿಸ್ಕೊಡ್ತೀವಲ್ಲ ಅದಿರ್ಬೋದು, ಸ್ವಚ್ಛ ಭಾರತ್ ಅಭಿಯಾನ ಇರ್ಬೋದು, ಹಾಗೆ PM E bus ಸೇವಾ ಅಂತ ನಿಮ್ಗೆ ಏನು ಎಲೆಕ್ಟ್ರಿಕ್ ಬಸ್ಗಳನ್ನ ಕಾಣ್ತಿದ್ರು ಅದನ್ನು ಕೂಡ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥದ್ದು. ಹಾಗೆ ಅಮೃತ್ ಅಂತ Atal mission for Urban transformation, rejuvenation and urban transformation ಅಂತ ಏನಿದೆ, ಆ ಅಮೃತ್ ಯೋಜನೆಯೂ ಕೂಡ ಅದರ ಅಡಿನಲ್ಲೂ ಕೂಡ ಕುಡಿಯೋ ನೀರು ಪ್ರತಿಯೊಂದು ವ್ಯವಸ್ಥೆಯೂ ಕೂಡ ಆಗ್ತಾ ಇದೆ. ಪಟ್ಟಣ ಪಂಚಾಯತಿಗಳಿಗೆ, ನಗರಸಭೆಗಳಿಗೆ, ಮಹಾನಗರ ಪಾಲಿಕೆಗಳಿಗೆ ಇವೆಲ್ಲ ಅಮೃತ್ ಯೋಜನೆ ಮುಖಾಂತರವಾಗಿ ನಾವು ಕುಡಿಯೋ ನೀರನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ಜನೌಷಧಿ ಪರಿಯೋಜನೆ ಏನಿದೆ ಅದ್ರ ಮುಖಾಂತರವಾಗಿ ಕಡಿಮೆ ಬೆಲೆಗೆ ನಾವು ಔಷಧಿಗಳನ್ನ ಕೊಡ್ತಾ ಇದ್ದೀವಿ. ಹಾಗೆಯೇ ಇದು ಉಜ್ವಲ ಜಲ್ ಜೀವನ್ ಮಿಷನ್ ಅಡಿ ಗ್ರಾಮಾಂತರ ಭಾಗದಲ್ಲಿ ಪ್ರತಿ ಮನೆಗೂ ಕೂಡ ನಲ್ಲಿ ನೀರು, ನಲ್ಲಿಯ ಮುಖಾಂತರವಾಗಿ ಕುಡಿಯೋ ನೀರನ್ನು ನಾವು ಕೊಡ್ತಾ ಇದ್ದೀವಿ. ಹಾಗೆ ಸೌಭಾಗ್ಯ ಯೋಜನೆಯನ್ನು ಮುಖಾಂತರವಾಗಿ ಲೈಟನ್ನು ಕೊಡುವಂಥದ್ದು ಮನೆಗೆ, ಅದನ್ನು ಕೂಡ ಬಡವರಿಗೆ ವಿದ್ಯುತ್ ಸಂಪರ್ಕವನ್ನು ಕೊಡುವಂಥ ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ಹಾಗೆ ಈಗ ನಮಗೆ ಡಿಜಿಟಲ್ ಪೇಮೆಂಟನ್ನು ಮಾಡುವಂಥದ್ದು ನಿಮಗೆ UPI ಎಲ್ಲ ಬಂದಿದ್ದು, ಭೀಮ್ ಆ್ಯಪ್ ಬಂದಿದ್ದು, ಇದು ಮೋದಿಜಿಯವರು ಬಂದಾದ ನಂತರ ಇದ್ರ ಬಳಕೆ ಇರ್ಬೋದು, ಖೇಲೋ ಇಂಡಿಯಾ ಇರ್ಬೋದು, ಉಡಾನ್ ಸ್ಕೀಮ್ ಇರ್ಬೋದು, ವಂದೇ ಭಾರತ್ ಟ್ರೈನ್ಗಳಿರ್ಬೋದು, ಹೀಗೆ 10 ಹಲವು ಯೋಜನೆಗಳನ್ನು ತಂದಿದ್ದಾರೆ. ಇದು ಪ್ರತಿಯೊಬ್ಬ ಸಾಮಾನ್ಯ ಭಾರತೀಯನ ಜೀವನದಲ್ಲಿ ಬದಲಾವಣೆ ತರುವಂಥ ಯೋಜನೆಗಳಾಗಿದೆ. ಈ ಯೋಜನೆಗೆ ಉಜ್ವಲ ಯೋಜನೆಯಲ್ಲಿ ಉಜ್ವಲ 2 ಬಂದಿದೆ. ಇವಾಗ ಯಾರ್ಯಾರಿಗೆ ಗ್ಯಾಸ್ ಸಂಪರ್ಕ ಹಿಂದೆ ಉಜ್ವಲ 1 ಬಂದಾಗ ತಪ್ಪಿ ಹೋಗಿತ್ತು ಅಂಥವರಿಗೆ ಹೊಸದಾಗಿ ನಾವಿವಾಗ ಮತ್ತೆ ಕೊಡ್ತಾ ಇದ್ದೀವಿ ಅವರಿಗೆ. ಉಜ್ವಲ 2ನಲ್ಲಿ ಆನ್ ಸ್ಪಾಟ್ ನಮ್ಮ ರಥ ಹೋಗುತ್ತೆ, ನನ್ನ ಮನೆಯಲ್ಲಿ ಗ್ಯಾಸ್ ಇಲ್ಲ ಅಂತೇಳಿ ಹೇಳೋರು ಬಂದರೆ ಸಾಕು, ಕೂಡಲೇ ಅವರಿಗೆ ಅಲ್ಲೇ ಗ್ಯಾಸಿಗೆ ಎನ್ರೋಲ್ ಮಾಡಿಕೊಂಡು ಅವರಿಗೆ ವಿತಿನ್ 2 or 3 days ಒಳಗಡೆ ನಾವು ಗ್ಯಾಸ್ ಸಂಪರ್ಕನ ಕೊಟ್ಬಿಡ್ತೀವಿ. ಇನ್ಕ್ಲೂಡಿಂಗ್ ನಾವು ಸ್ಟವ್ನು ಕೂಡ ಕೊಡ್ತೀವಿ. ಈ ಥರ ನಿಮಗೆ ಮನೆ ಬಾಗಿಲಿಗೆ ಬಂದು ನಿಮಗೆ ಗ್ಯಾಸ್ ಕೊಡುವಂಥದ್ದು ಇಲ್ಲಿವರೆಗೂ ಯಾವ ದೇಶದಲ್ಲಿ ಇರೋಂಥ ಯಾವ ಈ ಹಿಂದೆ ಇದ್ದಂಥ ಯಾವ ಪ್ರಧಾನಿನೂ ಕೂಡ ಅವ್ರ ಯೋಚನೆಯೂ ಕೂಡ ಮಾಡಿರಲಿಲ್ಲ. ಆದರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮನೆ ಬಾಗಿಲಿಗೆ ಹೋಗಿ ಗ್ಯಾಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಿಮಗೆ ಆಯುಷ್ಮಾನ್ ಭಾರತ್ ಕಾರ್ಡು ತುಂಬ ಜನಕ್ಕೆ ಸಿಗ್ತಾನೆ ಇರಲ್ಲ. ಅದು ಏನಂತಂದರೆ ಅಲ್ಲಿ ಹೋಗಬೇಕು, ಅಲ್ಲಿಗೆ ಏನು ಎಲ್ಲಿ ಕೊಡ್ತಾರೋ, ಯಾವತ್ತು ಕಾರ್ಡ್ ಕೊಡ್ತಾರೋ, ಇವೆಲ್ಲ ಸಮಸ್ಯೆಗಳಿತ್ತು. ಈಗ ಆಯುಷ್ಮಾನ್ ಭಾರತಿಗೂ ಕೂಡ ನಮ್ಮ ರಥ ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು ನನ್ನ ಮನೆಯಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ಲ, ನನ್ನ ಮನೆಯಲ್ಲಿ ನಾನು, ನನ್ನ ಹೆಂಡತಿ, ಮಕ್ಕಳು, ನಮ್ಮ ತಂದೆ ತಾಯಿ ಇದ್ದಾರೆ ಅಂತ ಅಂದ ಕೂಡಲೇ ಅಷ್ಟೂ ಜನಕ್ಕೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಪ್ರತ್ಯೇಕವಾದ ಕಾರ್ಡನ್ನು ಕೊಡ್ತೀವಿ. 5 ಲಕ್ಷ ರೂಪಾಯಿ ವರ್ಷಕ್ಕೆ ಸರ್ಜರಿ ಇರ್ಬೋದು, ಏನೇ ಚಿಕಿತ್ಸೆ ಇರ್ಬೋದು, ಈ ಥರದೊಂದು ವಿಶ್ವದ ಅತಿ ದೊಡ್ಡ ವಿಮಾ ಯೋಜನೆ ಇದು ಆಯುಷ್ಮಾನ್ ಭಾರತ್ ಇದು. ಅದರ ಕಾರಣನೂ ಕೂಡ ಆನ್ ಸ್ಪಾಟಲ್ಲಿ ನಾವು ಕೊಡ್ತಾ ಇದ್ದೀವಿ. ಹಾಗೆ ಆವಾಸ್ ಯೋಜನೆಯಲ್ಲಿ ಮನೆ ಇಲ್ಲ ಅಂತ ಯಾರು ಹೇಳ್ತಾರೆ, ಮನೆಯಲ್ಲಿ ಇಲ್ಲ ಅಂತಂದ್ರೂ ಕೂಡ ಇಲ್ಲ ನಮ್ಮ ಶ್ರೀವತ್ಸ ಅವರೇ ನಮ್ಮ ಕಾರ್ಯಕರ್ತರನ್ನು ಕಳಿಸಿ ಅಲ್ಲಿಂದ ಪಟ್ಟಿ ಮಾಡಿಸ್ತಾ ಇದ್ದಾರೆ. ಅದಾದಮೇಲೆ ನಾವು ಅದನ್ನು ಫಲಾನುಭವಿಗಳು ಯಾರ್ಯಾರಿದ್ದಾರೆ ಅವ್ರದ್ದು ಡಾಕ್ಯುಮೆಂಟೇಷನ್ನ ಕಲೆಕ್ಟ್ ಮಾಡಿ ನಾವು ಅದನ್ನು ಮತ್ತೆ ಅಪ್ರೂವಲ್ ತಗೊಳ್ಳೋವಂಥದ್ದು ಮುಂದಿನ ಹಂತದಲ್ಲಿ ನಾವು ಮಾಡ್ತಾಯಿದ್ದೀವಿ. ಹೀಗೆ ಎಲ್ಲ ಯೋಜನೆಗಳನ್ನು ಆನ್ ಸ್ಪಾಟಲ್ಲೇ ಮಾಡೋದು. PM Kisan ಯೋಜನೆ, PM ಕಿಸಾನಲ್ಲಿ ವರ್ಷಕ್ಕೆ 6,000 ರೂಪಾಯಿ ಕೊಡ್ತೀವಿ ನಾವು. ಆ 6,000 ರೂಪಾಯಿನ ಈಗ ನಮಗೆ ಎನ್ರೋಲ್ಮೆಂಟ್ ಕೆಲವ್ರು ಮಾಡ್ಕೊಂಡೇ ಇರಲ್ಲ, ಮನೇಲಿ ಅರ್ಧ ಎಕರೆ ಜಾಗ ಇರುತ್ತೆ, ಅವ್ನು ಕೃಷಿನೇ ಮಾಡ್ತಿರಲ್ಲ, ಅದಕ್ಕೆ ಖರ್ಚು ವೆಚ್ಚ ಅಂತ ಸುಮ್ಮನೆ ಆಗ್ಬೋದು. ಆದರೆ 6,000 ರೂಪಾಯಿ ನಾವೇ ಕೊಡ್ತೀವಿ, ಅದನ್ನು ಕೃಷಿ ಮಾಡಿ ಅನ್ನೋದು ಮೋದಿಜಿಯವರ ಅವರು ಮತ್ತೆ ಯಾರ್ಯಾರು ಕೃಷಿಕರಿದ್ದಾರೆ ಅವರಿಗೆ ಹೊರೆ ಆಗಬಾರ್ದು ಅನ್ನೋದು ಅವ್ರ ಉದ್ದೇಶವಾಗಿದೆ. ಹಾಗಾಗಿ ಅವರು 6,000 ರೂಪಾಯಿ ವರ್ಷಕ್ಕೆ ಕೊಡ್ತಾ ಇದ್ದಾರೆ. ಆ ಯೋಜನೆಯೂ ಕೂಡ ಈ ರಥ ಬಂದ ಕೂಡಲೇ ನನಗಿನ್ನೂ ಆಯುಷ್ಮಾನ್ PM Kisan ನನಗೆ ಕಾರ್ಡ್ ಬಂದಿಲ್ಲ, ನನ್ನನ್ನು ಎನ್ರೋಲ್ ಮಾಡ್ಕೊಂಡಿಲ್ಲ ಅಂದರೆ ಸ್ಪಾಟಲ್ಲೇ ನಾವು ಎನ್ರೋಲ್ ಮಾಡ್ತಾಯಿದ್ವಿ. ಇದು ನಮ್ಮ ಇಡೀ Mysuru ಜಿಲ್ಲೆಯಲ್ಲಿ ಪ್ರತಿಯೊಂದು ಪಂಚಾಯತಿಗೂ ಕೂಡ ರಥ ಹೋಗ್ತಾ ಇದೆ. ನಾನು ಮೈಸೂರಿಗರನ್ನ ಎಲ್ಲರನ್ನೂ ಕೇಳ್ಕೊಳ್ತೀನಿ, Mysuru ಜಿಲ್ಲೆ ಮತ್ತು ಕೊಡಗು ಜಿಲ್ಲೆಯ ಎಲ್ಲರನ್ನೂ ನಾಗರಿಕರನ್ನ ಕೇಳ್ಕೊಳ್ತೀನಿ, ದಯವಿಟ್ಟು ಯಾರ್ಯಾರಿಗೆ ಬಂದಿಲ್ಲ ನಿಮಗೆ 6,000 ರೂಪಾಯಿ ಮೋದಿಜಿಯವರು ಕೊಡ್ತಾರೆ. ನೀವೇನು ಹೋಗಿ ಒಂದು 10 ನಿಮಿಷ ಅಲ್ಲಿ ಕಾರ್ಡ್ ಎನ್ರೋಲ್ಮೆಂಟ್ ಮಾಡ್ಕೊಂಬಂದ್ರೆ ಸಾಕು, ದಯವಿಟ್ಟು ಅದನ್ನು ಮಾಡಿಸ್ಕೊಳ್ಳಿ. ನಿಮಗೆ ಕೊನೆಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಇಲ್ಲ, ಅಯ್ಯೋ BPL card ಇಲ್ಲ, ಇನ್ನೇನೋ ಬರ್ತಾ ಇರ್ತೀರಿ. ಇವರು ಚಿಕಿತ್ಸೆ ಅಂತೇಳಿ ಹೇಳಿದ ಕೂಡಲೇ, ಯಾರಿಗೋ ಮನೇನ ಹುಷಾರಿಲ್ಲ ಅಂದ ಕೂಡಲೇ ಯಾವುದೋ MLAನೋ MPನೋ ಯಾರ್ದೋ ಪೊಲಿಟಿಷಿಯನ್ ಮನೆ ಎದುರುಗಡೆ ಹೋಗಿ ನೀವು ಕೈ ಚಾಚಿ ನಿಲ್ಲುವಂಥ ಅಗತ್ಯ ಇಲ್ಲ. ನರೇಂದ್ರ ಮೋದಿಜಿಯವರೇ ಪ್ರಧಾನಿನೇ ನಿಮಗೆ ಇಂಥ ಒಂದು ಒಳ್ಳೆಯ ಅವಕಾಶವನ್ನು ಆಯುಷ್ಮಾನ್ ಭಾರತ್ ಕಾರ್ಡ್ ಮುಖಾಂತರ ಕೊಡ್ತಾ ಇದ್ದಾರೆ. ದಯವಿಟ್ಟು ಹೋಗಿ ಅದನ್ನು ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಗ್ಯಾಸ್ ಇಲ್ಲ ಮನೆಯಲ್ಲಿ, ಕುಟುಂಬ ಏನು ವಿಂಗಡಣೆ ಆಗ್ತಾ ಇರ್ತದೆ, ಅದು ಹೊಸ ಹೊಸ ಕುಟುಂಬಗಳಾಗ್ತಾ ಇರ್ತಾರೆ. ಏನು ಮನೆಯಲ್ಲಿ ಮಕ್ಕಳು ಮದುವೆ ಆದ ಕೂಡಲೇ ಅವ್ರು ಪ್ರತ್ಯೇಕವಾಗಿ ಹೋಗ್ತಾರೆ. ನಿಮಗೆ ಗ್ಯಾಸ್ ಸಂಪರ್ಕ ಬೇಕು. ಮೊದಲೆಲ್ಲ ನಾವು 3 ಸಿಲಿಂಡ್ರು ಸಬ್ಸಿಡೈಸ್ ಕೊಡ್ತೀವಿ, 6 ಸಿಲಿಂಡ್ರು ಕೊಡ್ತೀವಿ, ವರ್ಷಕ್ಕೆ ಇಷ್ಟೇ ಕೊಡೋದು, ಇವೆಲ್ಲ ಕತೆ ಹೇಳೋರು. ನಾವಾಗೆಲ್ಲ ನಮ್ಮ ಮೋದಿಜಿಯವರು ಮನೆ ಬಾಗಿಲಿಗೆ ಬಂದು ನಿಮಗೆ ಸಿಲಿಂಡ್ರು, ಸ್ಟೌವು ಎಲ್ಲದನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಉಜ್ವಲ 2 ಯೋಜನೆಯಡಿ ಈಗೆಲ್ಲ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ನೀವು ಹೋಗಿ ಬಂದು ಎನ್ರೋಲ್ ಮಾಡಿಕೊಂಡು ನೀವು ಅದನ್ನು ರಿಜಿಸ್ಟರ್ ಮಾಡಿಕೊಂಡು ಸ್ಟವನ್ನು ಕೂಡ ನೀವು ತೊಗೊಳ್ಳಿ, ಸ್ಟವ್ ಮತ್ತು ಗ್ಯಾಸ್ ಸಿಲಿಂಡರ್ನ ತೊಗೊಳ್ಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜನರಿಗೆ ಮನವಿಯನ್ನು ಕೂಡ ಮಾಡ್ಕೊಳ್ತೀನಿ. ಇಲ್ಲಿವರೆಗೂ ಮೈಸೂರಿನಲ್ಲಿ ನಮ್ಮ ಉದ್ದೇಶ ಇರುವಂಥದ್ದು 300 ಕಡೆ ಈ ಕಾರ್ಯಕ್ರಮ ಆಗುತ್ತೆ. ಇಲ್ಲಿವರೆಗೂ ಸುಮಾರು ಒಂದು 200 ಕಡೆ ಮಾಡಿದ್ದೀವಿ ಆಲ್ರೆಡಿ. ಇನ್ನೂ ಅಗತ್ಯ ಬಿತ್ತು ಅಂತಂದರೆ ಇನ್ನೂ ನಾವು ಅದನ್ನು ಇನ್ನೂ 20 ದಿನ ಮುಂದುವರಿಸ್ತೀವಿ. ನಿಮ್ಗೆ ಅಕಸ್ಮಾತ್ ಬೇಕು ಅಂತ ಹೇಳಿದ್ರೆ ನೀವು ಎಲ್ಲೋ ಅಲ್ಲಿ ನೀವು BJPಯ ಯಾರೋ ಕಾರ್ಯಕರ್ತರನ್ನು ಅಲ್ಲಿರೋ ಅಂತ ಯಾರನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ರಥ ಬಂದಿಲ್ಲ ಅಂತ ನೀವು ಹೇಳಿ ರಥ ಕಳಿಸ್ತೀವಿ ನಾವು, ಆ ಊರಿಗೆ ಕಳಿಸ್ಕೊಡ್ತೀವಿ ರಥನ. ಹಾಗೆ ಇಲ್ಲಿವರೆಗೆ 300 ಲೊಕೇಶನ್ನ ನಾವು ಟಾರ್ಗೆಟ್ ಮಾಡಿದ್ದೀವಿ, ಎಲ್ಲ ಕಡೆಗೂ ಹೋಗುತ್ತೆ. ಹಾಗೆ ಆ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಮತ್ತು ಈ ಏನು ಸ್ಥಳೀಯ ಏನು ವ್ಯವಸ್ಥೆಗಳು ಏನಿರ್ತದೆ ನಮಗೆ, ಈ ಆಡಳಿತ ವ್ಯವಸ್ಥೆಗಳು, ಅದು ಪಟ್ಟಣ ಪಂಚಾಯತಿ ಇರ್ಬೋದು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಈ ವ್ಯಾಪ್ತಿನಲ್ಲೂ ಕೂಡ ಪ್ರತಿ ಲೊಕೇಶನಿಗೂ ಪ್ರತಿ ವಾರ್ಡ್ಗೂ ಕೂಡ ನಾವು ನಮ್ಮ ರಥ ಬರುತ್ತೆ. ಹಾಗೆ ಇಲ್ಲಿವರೆಗೂ ಸುಮಾರು 50,000 ಜನ ಈ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ 250 ಬೆನಿಫಿಷರೀಸು ತಮ್ಮ ಫೀಡ್ಬ್ಯಾಕನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಆಯುಷ್ಮಾನ್ ಭಾರತ್ ಈ ಬರೀ ಯಾತ್ರೆಯ ವೇಳೆಯಲ್ಲಿ 55,000 ಆಯುಷ್ಮಾನ್ ಭಾರತ್ ಕಾರ್ಡ್ಗಳನ್ನು ನಾವು ಕೊಟ್ಟಿದ್ದೀವಿ. ಹಾಗೆ PM ಕಿಸಾನ್ದು ಏನು ನಾವು 6,000 ರೂಪಾಯಿ ವರ್ಷ ಕೊಡ್ತೀವಿ, ಅದರದ್ದು ಬೆನಿಫಿಷರಿ 7,000 ಜನ ಸ್ಪಾಟಲ್ಲಿ ಬಂದು ರಿಜಿಸ್ಟರ್ ಮಾಡಿ PM Kisan ಯೋಜನೆಗೆ ಎನ್ರೋಲ್ ಆಗಿದ್ದಾರೆ. ಅವ್ರಿಗೂ ಕೂಡ 6,000 ರೂಪಾಯಿ ನಾನು ಕೊಡ್ತೀವಿ. ಹಾಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಂತ ಇದೊಂದು ಹೊಸ ಕಾನ್ಸೆಪ್ಟನ್ನು ತೊಗೊಂಬಂದರು. ಯಾರು ಬೀದಿ ಬದಿ ಮಾರಾಟಗಾರರಿರ್ತಾರೆ, ಸಣ್ಣ ಪುಟ್ಟ ವ್ಯಾಪಾರಿಗಳಿರ್ತಾರೆ, ತರಕಾರಿ ಮಾರ್ಬೋದು, ಎಳ್ನೀರು ಮಾರ್ಬೋದು, ಅಥವಾ ಇನ್ನೇನಾದ್ರು ವ್ಯಾಪಾರಗಳು ಮಾಡ್ಬೋದು, ಇವರಿಗೆ ಸಾಲ ಸೌಲಭ್ಯವನ್ನು ಕೊಡುವಂತಹ ವ್ಯವಸ್ಥೆ ಇದು PM Svanidhi ಅಂತ ತೊಗೊಂಬಂದಿದ್ದಾರೆ. Mysuru ಜಿಲ್ಲೆಯಲ್ಲಿ 31,000 ಜನ ಕೊಟ್ಟಿದ್ದೀವಿ ಇಲ್ಲಿವರೆಗೂ.
ಇನ್ನೂ ಎಷ್ಟು ಜನ ಬರ್ತೀರಿ ಅಷ್ಟು ಜನಕ್ಕೂ ಕೊಡ್ತೀವಿ. ಹಾಗೆ PM Kisan ಯೋಜನೆಯಲ್ಲಿ Mysuru ಜಿಲ್ಲೆಗೆ 2,45,268 ಸಣ್ಣ ಮತ್ತು ಅತಿ ಸಣ್ಣ ರೈತರು ಎನ್ರೋಲ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಇನ್ನೂ 2 ಲಕ್ಷ ಆಗಲಿ. ನಿಮ್ಮ ಹತ್ರ ಇದ್ದರೆ ನೀವು ನಿಮ್ಮ ಹತ್ರ 5 ಎಕರೆಗಿಂತ ಕಡಿಮೆ ಜಮೀನಿತ್ತು ಅಂದರೆ ದಯವಿಟ್ಟು ಹೋಗಿ ನೀವು ಸಣ್ಣ ಮತ್ತು ಅತಿ ಸಣ್ಣ ರೈತರು ಎನ್ರೋಲ್ ಮಾಡ್ಕೊಳ್ಳಿ. ನಿಮಗೆ ವರ್ಷಕ್ಕೆ 6,000 ರೂಪಾಯಿ ಕೊಡ್ತೀವಿ. ಈಗ 2.5 ಲಕ್ಷ ಜನ ಮಾಡ್ಕೊಂಡಿದ್ದಾರೆ, ಅವರಿಗೆ ಲಾಭ ಸಿಗ್ತಿದೆ. ಈ 2,45,268 ಜನಕ್ಕೆ 50,164 ಲಕ್ಷ ಅಂದರೆ 500 ಕೋಟಿ ರೂಪಾಯಿ ಇಲ್ಲಿವರೆಗೂ ಕೊಟ್ಟಿದ್ದೀವಿ. 2018ರಿಂದ ಇಲ್ಲಿವರೆಗೂ 2023ರವರೆಗೂ 500 ಕೋಟಿ ರೂಪಾಯಿನ ನಮ್ಮ Mysuru ಇನ 2,45,000 ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಕೊಟ್ಟಿದ್ದಾರೆ. ಯಾವ ಸರ್ಕಾರ ಕೊಟ್ಟಿತ್ತು, ಯಾರಿಂಥ ಯೋಜನೆಯನ್ನು ಮಾಡಿದ್ರು ನೀವು ಹೇಳಿ. ಇಷ್ಟು ಯೋಜನೆ, ಇಷ್ಟು ಲಾಭವನ್ನು ಕೊಟ್ಟಿದ್ದೀವಿ. ಹಿಂದೆ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇರುವಂಥ ಸಂದರ್ಭದಲ್ಲಿ 4,000 ರೂಪಾಯಿ ಸೇರಿಸ್ಕೊಡ್ತಾಯಿದ್ರು. ಈ ಸರ್ಕಾರ ಬಂದಾದಮೇಲೆ ಅದನ್ನು ಕಿತ್ಕೊಂಡಿದ್ದಾರೆ. ನಾವೇನು ಮಾಡೋಕ್ಕಾಗಲ್ಲ, ಜನರ ಆಯ್ಕೆ. ಆದರೆ ನಮ್ಮ ಮೋದಿಜಿಯವರು ಓಟಿಗೋಸ್ಕರ ಯಾವುದನ್ನೂ ಮಾಡಿಲ್ಲ, ಜನರ ಶ್ರೇಯೋಭಿವೃದ್ಧಿ, ಜನರ ಒಳಿತಿಗೋಸ್ಕರ ಮಾಡಿದ್ದಾರೆ. ಈ ವಿಕಸಿತ ಸಂಕಲ್ಪ ಯಾತ್ರೆಯ ಉದ್ದೇಶವೂ ಕೂಡ ಯಾರ್ಯಾರು ಈ ಯೋಜನೆಗಳ ಲಾಭವನ್ನು, ಫಲವನ್ನು ಪಡ್ಕೊಳ್ಳೋದಕ್ಕೆ ವಂಚಿತರಾಗಿದ್ದಾರೆ, ದಯವಿಟ್ಟು ನೇರವಾಗಿ ಬಂದು ಅದನ್ನು ಪಡ್ಕೊಳ್ಳಿ, ಎನ್ರೋಲ್ ಮಾಡಿ ಅನ್ನೋದು ಇದರ ಉದ್ದೇಶವಾಗಿದೆ. ಇಷ್ಟು ಈ ಒಂದು ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶನೇ ಇದು.